ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈರುಳ್ಳಿ ಪಕೋಡ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಸಂಜೆ ಚಹಾ ಜೊತೆಗೆ ಅಥವಾ ಮಳೆ ಬರ್ತಾಯಿದ್ರೆ ಮತ್ತು ಅನ್ನ ಜೊತೆಗೂ ಚೆನ್ನಾಗಿರುತ್ತೆ, ಸೈಡ್ ಡಿಶ್ ಆಗಿಯೂ ಇದು. ನಾವಿದನ್ನು ಚಹಾ ಜೊತೆಗೆ ಮಾಡಿದ್ದೆ. ಈಗ ಇಲ್ಲೊಂದು 5 ಈರುಳ್ಳಿನ ತೊಗೊಂಡಿದ್ದೀನಿ ನಾನು. ಈ ಈರುಳ್ಳಿ ಮೇಲಿನ ಸಪ್ಪೆನ ಎಲ್ಲ ತೆಗೆದು ಇದನ್ನು ನಾನು ಉದ್ದದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಒಂದನ್ನು ತೋರಿಸ್ತೀನಿ ಹೆಂಗೆ ಕಟ್ ಮಾಡೋದಂತ ಹೇಳಿ ನಾನು. ನೋಡಿ, ಈ ಥರ ಇದ್ರ ಮೇಲಿನ ಸಿಪ್ಪೆ ತೆಗೆದು ಇದನ್ನು ಒಂದರಲ್ಲಿ 2 ಭಾಗ ಮಾಡಿ ನಾನು 5ನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ನಾನು ಕಟ್ ಮಾಡೋದಂತ ಹೆಂಗಂತ ತೋರಿಸ್ತೀನಿ. ಇದನ್ನು ಈ ಥರ ಉದ್ದುದಕ್ಕೆ ಈ ಥರ ಕಟ್ ಮಾಡೋದ್ರಿಂದ ಸ್ಲೈಸ್ ಆಗಿ ಬರುತ್ತೆ, ಎಳೆ ಎಳೆಯಾಗಿ ಬರುತ್ತೆ ನೋಡಿ. ಈ ಥರ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಲಿಕ್ಕೂ ಚೆನ್ನಾಗಿರತ್ತೆ ಇದು, ಮತ್ತು ಬಾಯಲ್ಲಿ ತಿನ್ನಲಿಕ್ಕೂ ಚೆನ್ನಾಗಿರತ್ತೆ. ನೋಡಿ, ನಾನು ಎಲ್ಲ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 2 ಕರಿಬೇವಿನ ಎಲೆ, 2 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿ ಶುಂಠಿನ ತೊಗೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆ ತೊಗೊಂಡ ಇದು ಈರುಳ್ಳಿನ ಹಾಕ್ಕೊಳ್ಬೇಕು. ಈ ಥರ ಕೈಯಲ್ಲಿ ನಾವು ಏನಾರ ದಪ್ಪ ಈರುಳ್ಳಿ ಇದ್ದರೆ ಕೈಯಲ್ಲಿ ಉದುರಿಸ್ಕೋಬೇಕು. ನೋಡಿ, ಇದಕ್ಕೇ ನಾನೀಗ ತುರಿದಂಥ ಹಸಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಅದು ಆಗಲ್ಲ ಅಂತ ಹೇಳಿ ನಾನು ಹಸಿ ಶುಂಠಿ ಮತ್ತು ಇದಕ್ಕೀಗ ಸ್ವಲ್ಪ ಅರಿಶಿನ ಪೌಡರು ಅರ್ಧ ಚಮಚ, ಮತ್ತು ಒಂದು ಸ್ವಲ್ಪ 1 ಚಮಚ ಖಾರದ ಪುಡಿ, ಮತ್ತು ಜೀರಿಗೆ, ಸ್ವಲ್ಪ ಅಜ್ವಾಯಿನ ಕೈಯಲ್ಲಿ ತಿಕ್ಕಿ ಹಾಕೋಬೇಕು. ಈಗ ಇದಕ್ಕೇ ನಾವು ಕಟ್ ಮಾಡಿದಂಥ ಕೊತ್ತಂಬರಿ ಮತ್ತು ಕರಿಬೇವನ್ನ ಹಾಕ್ಕೊಳ್ಬೇಕು. ಹಾಕೊಂಡಿದ್ದನ್ನು ಚೆನ್ನಾಗಿ ನಾವು ಕೈಲೇನ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಈರುಳ್ಳಿ ಮಿಕ್ಸ್ ಮಾಡ್ಕೋವಾಗನೇ ನಾನು 2 ಸ್ಪೂನು ಉಗುರು ಬೆಚ್ಚಗಿನ ಎಣ್ಣೆ ತೊಗೊಂಡೆ. ಇದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು, ಅರಿಶಿನ ಮತ್ತು ಈರುಳ್ಳಿ ಒಳಗಿನ ನೀರು ಬಿಡತ್ತೆ. ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳಿ ನಾನು 2 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಕೈಯಲ್ಲೇ ಈ ಥರ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ನೀರು ಬಿಡತ್ತೆ. ಆಮೇಲೆ ನಾವು ಇದಕ್ಕೆ ಎಷ್ಟು ಬೇಕು ಹಿಟ್ಟಂತ ನಾನು ಹೇಳ್ತೀನಿ. ನೋಡಿ, ಈಗ ಚೆನ್ನಾಗಿ ನೀರು ಬಿಟ್ಟಿದೆ, ಎಲ್ಲನೂ ಕುಡ್ಕೊಂಡು ಇದೆ. ಅರಿಶಿನ, ಉಪ್ಪು, ಖಾರ, ಅಜ್ವಾನ ಎಲ್ಲ ಎಣ್ಣೆ ಇದೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಈಗ ಇದಕ್ಕೆ ನಾನು 1 ಕಪ್ಪ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ ಮತ್ತು 2 ಕಪ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ 5 ಈರುಳ್ಳಿಗೆ, ಮತ್ತು ಒಂದೆರಡು ಸ್ಪೂನ ಸಣ್ಣ ರವೆ. ಈ ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರುತ್ತೆ.
ರವೆ ಹಾಕಿ ನಾವು ಇದನ್ನು ಈರುಳ್ಳಿಯಲ್ಲಿ ಏನು ನೀರಿರುತ್ತಲ್ಲ ಅದೇ ನೀರಲ್ಲಿ ನಾವು ಈ ಹಿಟ್ಟನ್ನು ಕಲಿಸ್ಕೋಬೇಕು. ನಿಮಗೇನಾದರೂ ಇದು ಉದುರು ಉದುರು ಬಂದರೆ ಸ್ವಲ್ಪ ಒಂದೇ ಒಂದು ಸ್ಪೂನು ನೀರನ್ನು ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಕುಡ್ಕೊಳ್ತಾ ಇದೆ ಹಿಟ್ಟದು. ಇದು ನಾನು ನೀರು ಹಾಕಿಲ್ಲ, ನಿಮಗೆ ಹೇಳ್ತಾ ಇದ್ದೀನಿ. ನಾನು ಮಾಡೋ ಅಳತೆಯಲ್ಲಿ ಮಾಡಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಗರಿ ಗರಿಯಾಗಿ ಹಿಟ್ಟೆಲ್ಲ ಹದವಾಗಿ ಮಿಕ್ಸ್ ಆಗ್ತಾ ಇದೆ ನೋಡಿ. ಈಗ ಹಿಟ್ಟು ಚೆನ್ನಾಗಿ ಈ ಥರ ಕಲಿಸ್ಕೊಂಡು ನಾವು ಇದನ್ನೊಂದು 2 ಮಿನಿಟ್ ನಾವು ನೆನೆಲಿಕ್ಕಿಡೋಣ. ನೋಡಿ, ಚೆನ್ನಾಗಾಗಿದೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡು 1-2 ಮಿನಿಟ್ ನೆನೆಲಿಕ್ಕಿಡೋಣ. ಈಗ ಒಂದು ಚಟ್ನಿ ಮಾಡೋಣ ನಾವು. ಈಗ ಒಂದು ಮಿಕ್ಸಿ ಕಪ್ಪಿಗೆ 2 ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸಿ ಶುಂಠಿ, ಸ್ವಲ್ಪ ಒಂದು 4-5 ಮೆಣಸಿನ್ಕಾಯಿ ಮತ್ತು ಪುದೀನ, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು 4 ಸ್ಪೂನು ಪುಟಾಣಿ ಹುರಿಗಡಲೆನ ಹಾಕ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಟೇಸ್ಟಿಗೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಈಗ ಲಿಂಬೆಹಣ್ಣು ಹಾಕೋದನ್ನು ಮರ್ತಿದ್ದೆ ನೋಡಿ. ಲಿಂಬೆಹಣ್ಣು ಹಾಕೊಂಡಿದ್ದನ್ನು ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನೈಸ್ ಆಗೋವರೆಗೂ ಇದನ್ನು ರುಬ್ಕೊಂಬರ್ಬೇಕು. ಈಗ ಚಟ್ನಿ ರೆಡಿಯಾಗಿದೆ, ಕೊತ್ತಂಬರಿ ಚಟ್ನಿ. ಈಗ ಹಿಟ್ಟೂ ನೆನೆದಿದೆ. ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ ನೋಡಿ, ಎಣ್ಣೆನೂ ಕಾದಿದೆ. ಈಗ ಇದರಲ್ಲಿ ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ, ಕರೀತದೆ ಇಲ್ಲ ಅಂಥೇಳಿ. ನೋಡಿ, ಎಣ್ಣೆನೂ ಕಾದಿದೆ. ಈಗ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಈರುಳ್ಳಿನ ಈ ಥರ ಚಪ್ಪಟೆ ಆಕಾರನ ಬಿಟ್ಕೋಬೋದು, ಉದುರು ಉದುರಾಗಿನೂ ಬಿಟ್ಕೋಬೋದು. ಇನ್ನೊಂದು ಥರ ಈರುಳ್ಳಿ ಪಕೋಡ ಬರುತ್ತೆ ಉದುರು ಉದುರಾಗಿ ಮಾಡೋದನ್ನು. ಅದನ್ನು ಹೆಂಗೆ ಮಾಡೋದಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನೋಡಿ, ಈ ಥರ ಹಾಕೊಂಡು ನಾವು ಇದನ್ನು 2 ಮಿನಿಟ ಮಧ್ಯಮ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಕೆಂಪಗೆ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು. ಯಾರು ಮೆಣಸಿನ್ಕಾಯಿ ಬಜ್ಜಿ ತಿನ್ನಲ್ಲ ಅವರಿಗೆ ಈ ಥರ ಈರುಳ್ಳಿ ಪಕೋಡನ ಮಾಡಿಕೊಡ್ಬೋದು. ನೋಡಿ, ಈರುಳ್ಳಿ ಪಕೋಡ ರೆಡಿಯಾಗಿದೆ. ಈರುಳ್ಳಿ ಪಕೋಡ, ಈರುಳ್ಳಿ ಬಜ್ಜಿ ಅಂತೀವಿ ನಾವು ಉತ್ತರ ಕರ್ನಾಟಕದವರು. ಈ ಥರ ಕೆಂಪಗೆ ಆಗುವವರೆಗೂ ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಮಳೆಗೆ ಬಿಸಿ ಬಿಸಿಯಾದ ಈರುಳ್ಳಿ ಪಕೋಡ ಈ ಚಹಾ ಜೊತೆ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರತ್ತೆ, ಮತ್ತು ಮನೆಗೆ ಗೆಸ್ಟ್ ಬಂದರೂ ಚೆನ್ನಾಗಿರತ್ತೆ ಇದು. ನೋಡಿ, ಈ ಥರ ಕೆಂಪಗಾಗಬೇಕು. ನಾನು ಇನ್ನೊಂದು ಸಲ ಹಾಕಿ ತೋರಿಸ್ತಿದ್ದೀನಿ ನೋಡಿ. ಕೈಯಲ್ಲಿ ಈ ಥರ ತಗೊಂಡು ಚಪ್ಪಟೆ ಆಕಾರ ಬಿಡ್ಬೋದು. ನೋಡಿ, ಈ ಥರ ಚಪ್ಪಟೆ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ನೀವು ಇದನ್ನು ಬಿಟ್ಕೋಬೋದು. 10 ನಿಮಿಷದಲ್ಲಿ ಇದನ್ನು ಈಸಿಯಾಗಿ ನಾವು ಮಾಡ್ಕೊಳ್ಬೋದು.
ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ, ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಅಥವಾ ನೀವು ಮನೆಯಲ್ಲಿ ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈ ಥರ ಕೆಂಪಿಗೆ ಆಗಬೇಕು. ರವೆ ಹಾಕಿರೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿಕೊಡ್ತೀನಿ. ಈರುಳ್ಳಿ ಪಕೋಡ ಮತ್ತು ಕೊತ್ತಂಬರಿ ಚಟ್ನಿ, ಬಿಸಿ ಬಿಸಿಯಾದ ಚಹಾ ಸವಿಯಲು ಸಿದ್ಧ. Thank you.